ಸರ್, ನಾನು ಹುಟ್ಟು ಬೆಳೆದಿದ್ದು ಇದೇ ಲೋಕ್ಯಾಲಿಟಿಲಿ ಸರ್. ನಾವು ಚಿಕ್ಕದಿಂದ ಆಟ ಆಡಿ ಬೆಳೆದಂಥ ಜಾಗ ಇದು ಪ್ರಕೃತಿಗೆ ತುಂಬ ಹತ್ತಿರವಾದಂಥ ಜಾಗ ಇದೆ. ಇಲ್ಲಿ ಈ 2-3 ಪಾರ್ಕ್ ಇದೆ. ಕುಪ್ಪಣ್ಣ ಪಾರ್ಕ್ ಇದೆ, ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ, ಗಾಂಧಿವನ ಇದೆ. ಇಲ್ಲಿ ಏನಂದರೆ ಒಂದು ಪ್ರಕೃತಿ ಅಂದರೆ ಗಿಡ ಮರಗಳು ಅಂತ ತುಂಬ ಪ್ರಶಾಂತವಾದ ವಾತಾವರಣ ಇದೆ. ನಾವು ಚಿಕ್ಕಂದನ ನೋಡ್ತೀವಿ ಈ ಥರ ಜೇನುಗೂಡುಗಳು ಬಂದು ಇಲ್ಲಿ ಕಟ್ಟಿ, ಎಸ್ಪೆಷಲಿ ಬೇಸಿಗೆ ಟೈಮಲ್ಲಿ ಬಂದು ಕಟ್ಟುವಂಥದ್ದು ಜಾಸ್ತಿ ಇದೆ. ಕಟ್ಟಿರ್ತದೆ, ಕಟ್ಬಿಡ್ತದೆ, ಒಂದಷ್ಟು ತಿಂಗಳಾದಮೇಲೆ ಅದಾಗದೇ ಇದು ಆಗ್ತದೆ. ಇದುವರೆಗೆ ಯಾರಿಗೂ ಅಂಥದ್ದೇನು ಸಮಸ್ಯೆ ಮಾಡಿಲ್ಲ. ಇದು ಒಂದೇ ಅಂತ ಇದು ವಿಶೇಷವಾಗಿ ಈ ಸಲ ಇದಾಗಿದೆ. ಎಲ್ಲ ಮರಗಳಲ್ಲಿ ಇಲ್ಲಿ ನೋಡಿ, ಇದೆಲ್ಲ ಮಿನಿಮಮ್ ಅಂದರೂ ಒಂದು 80ರಿಂದ 100 ವರ್ಷ ಹಳೆದಾದಂಥ ಮರಗಳಿದೆ ಈ ಭಾಗದಲ್ಲಿ, ಈ ಏರಿಯಾದಲ್ಲಿ. ಈ ಮರದಲ್ಲಿ ನೋಡಿ ಇಂಥದ್ದೆಲ್ಲ ವಿಶೇಷವಾದಂಥ ದೊಡ್ಡ ದೊಡ್ಡ ಜೇನುಗೂಡು ಕಟ್ಟೋದು, ಮತ್ತು ಅದು ನೋಡೋಕ್ಕೂ ತುಂಬ ವಿಶೇಷವಾದಂಥದ್ದು, ತುಂಬ ಚೆನ್ನಾಗಿದೆ ಸರ್ ಈ ಭಾಗದಲ್ಲಿ.
ಇಷ್ಟೊಂದು ಗೂಡುಗಳು ನೋಡಿದ್ರೆ ಹಿಂದೆ?
ಇಷ್ಟು ನೋಡಿರಲಿಲ್ಲ, ಕಟ್ತಾಯಿತ್ತು, ಎಲ್ಲ ಮರಗಳಲ್ಲಿ ಕಟ್ತಾಯಿತ್ತು. ಇದು ವಿಶೇಷವಾಗಿ ಈ ಸಲ ಮಾತ್ರ ಈ ಥರ ಹೇಗೆ ಕಟ್ಟಿದೆ, ನೋಡಿರಲಿಲ್ಲ.
ಇಷ್ಟೊಂದು ಗೂಡು ನೋಡಿರ್ಲಿಲ್ಲ, ನೂರಾರು ಗೂಡುಗಳು ನೋಡಿರ್ಲಿಲ್ಲ.
ನೂರಾರು ಗೂಡು ನೋಡಿರಲಿಲ್ಲ ನಾನು.
ಏನು ಅನ್ನಿಸ್ತಾ?
ಒಂದು 20, 25, 30 ಹಾಗೆ ಎಲ್ಲ ಮರಗಳಲ್ಲೂ ಕಟ್ಟಿರೋದು.
ಹಾಂ ಹಾಂ ಒಂದೇ ಮರ,
ತುಂಬ ನೋಡೋಕ್ಕೆ ತುಂಬ ವಿಶೇಷವಾಗಿದೆ ಸರ್. ಒಂಥರ ಟೂರಿಸ್ಟ್ ಅಟ್ರಾಕ್ಷನ್ ಥರ ಆಗೋಗಿದೆ.
ಒಂದೇ ಮರದ ಇಷ್ಟು ಗೂಡು ನೋಡಿರ್ಲಿಲ್ಲ.
ಒಂದೇ ಮರದಲ್ಲಿ ಗೂಡು ನೋಡಿರಲಿಲ್ಲ.
ಏನು ಅನ್ನಿಸ್ತಾ ಇದೆ ಸರ್ ನೋಡೋಕೆ?
ಒಂಥರ ನೋಡೋಕ್ಕೆ ಒಂಥರ ಉಲ್ಲಾಸವಾದಂಥ ಅನ್ನಿಸ್ತದೆ. ನೋಡಪ್ಪ, ನಾವು ಇಲ್ಲಿ ಇಟ್ಕೊಂಡು ಈ ಥರದಲ್ಲೇ ನಾವು ಬಾಳ್ತಾ ಇದ್ದೀವಿ, ಎಲ್ಲೋ ಒಂದು ಪ್ರಕೃತಿ ಹತ್ತಿರ ಯಾವುದೋ ಒಂದು ರೈನ್ ಫಾರೆಸ್ಟ್ ಅಂತ ಹೇಳ್ತೀವಲ್ಲ, ಅಲ್ಲಿ ಬದುಕ್ತಾ ಇದ್ದೀವಿ ನಾವು ಅನ್ನುವಂಥದ್ದು ಇದೈತೆ. ನಾನು ಹೇಳೋ ಇಂಥದ್ದನ್ನು ನಾವು ಉಳಿಸ್ಬೇಕು ಇವತ್ತು. ಈ ಮರಗಳು ಗಿಡಗಳು ಉಳಿಸಿ ಒಂದು ಒಳ್ಳೆಯ ವಾತಾವರಣ. ನೋಡಿ, ನೀವು ಇಲ್ಲಿ ಓಡಾಡ್ತು ಅಂದರೆ ನೀವು ಬಿಸಿಲಿಂದ ಎಲ್ಲಿಂದಾರ ಬನ್ನಿ, ಈ ಭಾಗಕ್ಕೆ ಬಂದರೆ ನಿಮಗೆ ಎಲ್ಲ ಗಿಡ ಮರ ಎಲ್ಲ ಇದೆ, ಎಷ್ಟು ತಣ್ಣಗೆ, ಎಷ್ಟು ಒಂದು ಮನಸ್ಸಿಗೆ ಉಲ್ಲಾಸವಾದಂಥ ಜಾಗ ಇರ್ತದೆ.
ಹೂವಿನ ಗಿಡ ಇದೆ,
ಹೂವಿನ ಗಿಡಗಳಿದೆ, ಮತ್ತು ಎಲ್ಲ ತೋಟಗಾರಿಕೆ ಡಿಪಾರ್ಟ್ಮೆಂಟ್ ಇದೆ.
ಅದು ಸ್ವಲ್ಪ ಪ್ಲಸ್ ಆಯ್ತೇನೋ ಕೆಲವು ಹೂವಿನ ಗಿಡಗಳು.
ಅದು ಪ್ರಶಾಂತವಾದಂಥ ವಾತಾವರಣ.
ಜೇನು ಮಕರಂದ ಇರೋಕೆ ಇಲ್ಲಿ
ಹಾಂ, ಅದೊಂದು ತುಂಬ ಹೂವಿನ ಗಿಡಗಳು ಸುತ್ತೋರ ಎಲ್ಲ ಪಾರ್ಕ್ಗಳು ಹೂವಿನ ಗಿಡಗಳಿದೆ.
ಹೂವಿನ ಗಿಡಗಳಿರೋದು.
ಅದೊಂದು ಇದಾಗುತ್ತೆ ಅದೊಂದು.